ಹರೇ ಕೃಷ್ಣ. ಪುಷ್ಯ ಬಹುಳ ಏಕಾದಶಿ ಷಟ್ತಿಲ ಏಕಾದಶಿಯ ಮಹಿಮೆ ಮತ್ತು ಕತೆ. ಷಟ್ತಿಲ ಏಕಾದಶಿ ಜನವರಿ ಇಪ್ಪತ್ತೈದು ಶನಿವಾರದಂದು ಬರ್ತಾ ಇದೆ. ಷಟ್ ಎಂದರೆ ಆರು, ತಿಲ ಎಂದರೆ ಎಳ್ಳು. ಷಟ್ತಿಲ ಎಂದರೆ ಆರು ವಿಧವಾದ ಎಳ್ಳು. ಅಂದರೆ ಪುಷ್ಯ ಬಹುಳ ಏಕಾದಶಿಯ ಉಪವಾಸ ಮುಗಿಸಿ ದ್ವಾದಶಿಯ ದಿನ ಎಳ್ಳಿನ ನೀರಿನಿಂದ ಸ್ನಾನ, ಎಳ್ಳಿನ ದಾನ, ಎಳ್ಳಿನಿಂದ ಹೋಮ, ಎಳ್ಳಿನಿಂದ ತರ್ಪಣ, ಎಳ್ಳಿನಿಂದ ಮಾಡಿದ ಭೋಜನ, ಎಳ್ಳಿನಿಂದ ಪೂಜೆ ಮಾಡುವುದು. ಈ ಆರು ಎಳ್ಳಿನಿಂದ ಮಾಡಿದವರ ಪಾಪನಾಶವಾಗಿ ಪುಣ್ಯಪ್ರಾಪ್ತಿಯಾಗುವುದು. ಹಿಂದೆ ಭೂಲೋಕದಲ್ಲಿ ಒಬ್ಬಳು ನಾರಿಮಣಿ ಇದ್ದಳು. ಅವಳು ಮಾಸದಲ್ಲಿ ಬರುವ ಎರಡೂ ಏಕಾದಶಿ ವ್ರತ ಮಾಡುತ್ತಿದ್ದಳು. ಅವಳು ವ್ರತ ಆಚರಣೆ ಪುಣ್ಯದಿಂದ ದೇವತೆಗಳು ಅವಳ ಮನೆಗೆ ಆಗಮಿಸುತ್ತಿದ್ದರು. ಅವಳು ಎಷ್ಟೇ ಏಕಾದಶಿ, ಶ್ರೀಹರಿ ಪೂಜೆ, ಜಾಗರಣೆ ಮಾಡಿದರೂ ಸಹ ಯಾರಿಗೂ ಅನ್ನದಾನವನ್ನು ಮಾಡುತ್ತಿರಲಿಲ್ಲ. ಶ್ರೀಕೃಷ್ಣನು ಇವಳಿಗೆ ದಾನದ ಮಹತ್ವ ತಿಳಿಸಬೇಕೆಂದು ಒಂದು ದಿನ ಮಾರುವೇಷದಲ್ಲಿ ಅವಳ ಮನೆಗೆ ಬಂದು ಭಿಕ್ಷೆ ಬೇಡಿದನು. ಆದರೆ ಅವಳು ಅನ್ನವನ್ನು ಹಾಕದೆ ಒಂದು ಮಣ್ಣಿನ ಗೆಡ್ಡೆ ಹಾಕಿದಳು. ಶ್ರೀಕೃಷ್ಣನು ಅದನ್ನು ತನ್ನ ಲೋಕಕ್ಕೆ ತೆಗೆದುಕೊಂಡು ಹೋದನು. ಈ ನಾರಿಮಣಿ ಒಂದು ದಿನ ಗತಿಸಿದಳು. ಅವಳು ತನ್ನ ದಿವ್ಯ ಶರೀರ ಹೊಂದದೆ ಮಾನವ ಶರೀರದಿಂದಲೇ ಸ್ವರ್ಗಕ್ಕೆ ಹೋದಳು. ಶ್ರೀಕೃಷ್ಣ ಎಲ್ಲ ವೈಭವವನ್ನು ಅವಳಿಗೆ ನೀಡಿದರೂ ಸಹ ಅನ್ನವನ್ನು ನೀಡಲಿಲ್ಲ. ಆಗ ಆ ನಾರಿಮಣಿಯು ಕೃಷ್ಣನ ಹತ್ತಿರ ಬಂದು ತನ್ನ ತಪ್ಪನ್ನು ತಿಳಿದು ಪರಿಹಾರ ಕೇಳಿಕೊಂಡಳು. ಅದರಂತೆ ನೀನು ಇತರರಿಂದ ಷಟ್ತಿಲ ಏಕಾದಶಿಯ ಮಹಿಮೆಯನ್ನು ಕೇಳಿ ತಿಳಿದುಕೋ ಎಂದನು. ಅದರಂತೆ ಗಂಧರ್ವ ಸ್ತ್ರೀಯಿಂದ ಮಹಿಮೆಯನ್ನು ತಿಳಿದುಕೊಂಡಳು. ಇದರ ಪುಣ್ಯಫಲವಾಗಿ ಅವಳಿಗೆ ಮಾನವ ಶರೀರ ಹೋಗಿ ದಿವ್ಯವಾದ ದೇಹ ಪ್ರಾಪ್ತವಾಯಿತು. ಅಂದಿನಿಂದ ಸ್ವರ್ಗದ ಎಲ್ಲ ಸುಖಗಳನ್ನು ಅನುಭವಿಸಿದಳು. ಜನವರಿ ಇಪ್ಪತ್ನಾಲ್ಕು ಶುಕ್ರವಾರ ದಶಮಿಯ ಆಚರಣೆ. ಅಂದು ಒಪ್ಪತ್ತು ಭೋಜನ ಮಾಡಬೇಕು. ಜನವರಿ ಇಪ್ಪತ್ತೈದು ಶನಿವಾರ ಏಕಾದಶಿ ಉಪವಾಸ. ಜನವರಿ ಇಪ್ಪತ್ತಾರು ಭಾನುವಾರ ದ್ವಾದಶಿ ಆಚರಣೆ. ಸೂರ್ಯೋದಯದ ನಂತರ ವ್ರತಾಂಗ ಭೋಜನ ಮಾಡಿ ಕೃಷ್ಣಾರ್ಪಣ ಬಿಡಬೇಕು. ಧನ್ಯವಾದಗಳು.